ನಮಸ್ಕಾರಪ್ಪ ಎಲ್ಲ ಮಂದಿಗೆ, ನಾನು ನಿಮ್ಮ gurualadi ಮಾತಾಡಕತ್ತೇನಿ. ಇವತ್ತು ಎಲ್ಲ ದೇವ್ರಿಪ್ಪ ಅಂತಂದ್ರ ನಮ್ಮ ಹುಬ್ಬಳ್ಳಿಯ ಸಮೀಪ ಬರುವಂತ ಕುಂದಗೋಳ ತಾಲೂಕಿಗೆ ಹೊಂಟೇವಿ ದೋಸ್ತ್ರ. ಹೇಳಬೇಕ್ರಿಪ್ಪ ಅಂತಂದ್ರ ಕುಂದಗೋಳ ತಾಲೂಕ ಬಹಳ ಚಿಕ್ಕದಾದಂಥ ತಾಲೂಕ. ಆ ತಾಲೂಕಿನ ಒಂದು ಸಣ್ಣದಾದಂಥ ವಿಡಿಯೋ ಮಾಡೇನಿ ದೋಸ್ತ್ರ. ಪೂರ್ತಿಯಾಗಿ ವಿಡಿಯೋ ನೋಡ್ರಿ, ಹಂಗೆ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ದೋಸ್ತ್ರ. ಮೊದಲೇದಾಗಿ ಇಲ್ಲಿ ಕಾಣಿಸ್ತಾ ಇರೋದು GSS school ಅಂತ ಕಾಲೇಜ್ ಅಂತ ಕಾಣಿಸ್ತಾ ಇದೆ. ಹಂಗ ನಾವು ಮುಂದ್ಗಡೆ ಮುಂದ್ಗಡೆ ಹೊಂಟ್ರ ಒಂದು ಸರ್ಕ್ಯೂಟ್ ಹೌಸ್ ಕಾಣತ್ತ, ಗೌರ್ಮೆಂಟ್ ಒಂದು ಕಚೇರಿ ಕಾಣತ್ತ. ಹಂಗ ನಾವು ಮುಂದ ಮುಂದ ಹೊಂಟ್ರಿ ನೋಡ್ರಿಪ್ಪ, ಇಲ್ಲಿ ಮಸ್ತ್ ಆಗಿರುವಂತ ನೋಡ್ರಿ, ಇದು ಗೌರ್ಮೆಂಟ್ ಕಚೇರಿ ಕಾಣಾಕತೈತಿ. ನಾವೀಗ ನೋಡ್ರಿ, ನಿಮಗೆ ಕಾಣಾಕತೈತಿ. ರೋಡ್ ಮಾತ್ರ ಗಿಚ್ಚೈತಿ. ನಾವು ಕೂಡ ರೋಡ್ ನೋಡ್ಕೊಂತ ನೋಡ್ಕೊಂತ ಹೊಂಟ್ವಿ. ಹಂಗ ರೋಡ್ ನೋಡ್ಕೊಂತ ಹೊಂಟ ಮ್ಯಾಲ ಮಸ್ತ್ ಆಗಿರುವಂತ ದೊಡ್ಡದಾದಂತ ಡಬಲ್ ರೋಡ್ ಬರುತ್ತ. ಆ ಡಬಲ್ ರೋಡ್ ಬಂದ ಮ್ಯಾಲ ನಾವು ಚಿಕ್ಕ ಚಿಕ್ಕ ಅಂಗಡಿಗಳನ್ನ ನೋಡ್ತೀವಿ ದೋಸ್ತ್ರ. ನೋಡ್ರಿಪ್ಪ, ಚಿಕ್ಕ ಚಿಕ್ಕ ಅಂಗಡಿಗಳು ಎಷ್ಟು ಮಸ್ತಾಗಿ ಕಾಣಾಕತ್ತಾವಂತ ನಿಮ್ಗ ಗೊತ್ತಾಗಕತೈತಿ ದೋಸ್ತ್ರ. ನೋಡ್ರಿ ನೋಡ್ರಿ, ಕುಂದಗೋಳ ತಾಲೂಕಿನ ಒಂದು ನೋಟವನ್ನ ನೋಡಾಕತ್ತೀರಿ, ಎಷ್ಟು ಚೆನ್ನಾಗಿ ಇಲ್ಲಿ ಕಾಣಾಕತೈತಿ ಅಂತ. ಹಂಗ ಇಲ್ಲಿ ನೋಡ್ರಿಪ್ಪ, ಒಂದು ಸರ್ಕಾರಿ ಆಸ್ಪತ್ರೆ ಕಾಣಾಕತೈತಿ, ಗೌರ್ಮೆಂಟ್ ಆಸ್ಪತ್ರೆ ದೋಸ್ತ್ರ. ಕೆಲ್ಸದ ಮ್ಯಾಲಂತ ಹೊಂಟಾಗ ಇಂಥ ವಿಡಿಯೋ ಮಾಡತ್ತೀನಿ, ಹಂಗ ಶೇರ್ ಮಾಡ್ಕೊಂತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂತೀರಿ ದೋಸ್ತ್ರ. ಹೇಳ್ಬೇಕ್ರಿಪ್ಪ ಅಂತಂದ್ರ ಏನ್ರಿ, ಎಲ್ಲ ಜನರಿಗೂ ಒಂದು ಹಾಬಿ ಅಂತ ಇರುತ್ತೆ, ಒಂದು ಫ್ಯಾಷನ್ ಅಂತ ಇರುತ್ತೆ. ನಮಗೂ ಕೂಡ ಇಂಥ ಒಂದು ಫ್ಯಾಷನ್ ಐತೆ ನೋಡ್ರಿಪ್ಪ, ವಿಡಿಯೋ ಮಾಡೋದು, ಹಂಗೆ ಕಂಟೆಂಟ್ ಕ್ರಿಯೇಟ್ ಮಾಡೋದಂತ ಒಂದು ಏನ್ರಿಪ್ಪ ಅಂದ ಹಾಬಿ ಫ್ಯಾಷನ್ ಅಂತ ಹೇಳ್ಬೋದು. ನಾವು ಇದು ಏನ್ರಿಪ್ಪ, ಇದೇನು ರೋಡ್ ಐತೆ ಕಾಣತೈತಲ್ಲ, ಇದು ಲಕ್ಷ್ಮೇಶ್ವರಕ್ಕೆ ಹೋಗುವಂಥ ರೋಡ್ ಅಂತ ಹೇಳ್ಬೋದು. ಇದು ರೋಡ್ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಕತೈತಿ. ಇಲ್ಲಿ ಎರಡು ಕಾಲೇಜ್ ಬರ್ತಾವ, ಅರಭಟ್ಟ ಕಾಲೇಜು ಮತ್ತು ಗೌರ್ಮೆಂಟ್ ಕಾಲೇಜು. ಪೆಟ್ರೋಲ್ ಬಂಕ್ ಬರುತ್ತಾ, ಪೆಟ್ರೋಲ್ ಬಂಕ್ ಬ್ಯಾಕ್ ಸೈಡ್ ಒಂದು ಕಾಲೇಜ್ ಬರುತ್ತೆ ನೋಡ್ರಿಪ್ಪ. ಇಲ್ಲಿ ಎಷ್ಟು ಮಸ್ತ್ ಆಗಿರುವಂತ ರೋಡ್ ನಿಮ್ಗೆ ಕಾಣಾಕತೈತಿ ದೋಸ್ತ್ರ. ನೀವು ಈ ಕಡೆ ಬಂದ್ರೆ, ಈ ಕಡೆ ಹೋದ್ರೆ ನೋಡ್ರಿಪ್ಪ ಅರಭಟ್ಟ ಕಾಲೇಜ್ ಬರ್ತೈತಿ. ಇಲ್ಲಿ ನೋಡ್ರಿ, ಇದು ಕಾಲೇಜಿನ ಒಂದು ದ್ವಾರ ಬಾಗಲ ಅಂತ ಹೇಳ್ಬೋದು. ಬೋರ್ಡ್ ಕೂಡ ನಿಮಗೆ ಕಾಣಾಕತೈತಿ. ಹಂಗ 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 ಮುಂದ್ ಹೊಂಟ್ರ ಒಂದು ಪೆಟ್ರೋಲ್ ಬಂಕ್ ಕಾಣತೈತಿ ನಿಮ್ಗ. ಪೆಟ್ರೋಲ್ ಬಂಕ್ದಿಂದ ಹಿಂದ್ಗಡೆ ಹೋದ್ರೆ ಇನ್ನೊಂದು ಕಾಲೇಜ್ ಬರ್ತೈತಿ. ಆ ಕಾಲೇಜ್ನಾಗ BA ಇರ್ಬೋದು, BA ಇರ್ಬೋದು, ಅಲ್ಲಿ ಕಲಿಸ್ತಾರ.
ಕಾಲೇಜ್ ಐತಿ ಅಷ್ಟೇ ಗೊತ್ತದ. ಇಲ್ಲಿ ನೋಡ್ರಿಪ್ಪ, ಇಲ್ಲಿ ದೊಡ್ಡದಾದಂಥ ಕೆರೆ ಕಾಣಾಕತೈತಿ ನಿಮ್ಗೆ. ಹಂಗ ವಿಡಿಯೋ ಮಾಡಿ ತೋರ್ಸಾಕತೇನಿ ನೋಡ್ರಿ ದೋಸ್ತ್ರ. ಇಷ್ಟೆಲ್ಲ ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತೇನೆ ಅಂದಮೇಲೆ ನಮ್ಗೆ ಲೈಕ್ ಮಾಡ್ಕೊತೀರಿ, ಶೇರ್ ಮಾಡ್ಕೊತೀರಿ, ಸಬ್ಸ್ಕ್ರೈಬ್ ಮಾಡ್ಕೊತೀರಿ ದೋಸ್ತರ. ಅಷ್ಟೇ ರೀಪ, ಅದು ಕುಂದಗೋಳ ಅದು ಡೆಡ್ ಅಂತ ಹೇಳ್ಬೋದು. ನಾವು ಮುಂದೆ ಹೋದ್ರೆ ಶಿರೂರು ಎಂಬ ಗ್ರಾಮ ಬರ್ತೈತಿ. ಶಿರೂರ್ದು ಒಂದು ಚಿಕ್ಕದಾದ ವಿಡಿಯೋ ಮಾಡೇನಿ, ಅದನ್ನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ, ಅದನ್ನು ಕೂಡ ಶೇರ್ ಮಾಡ್ಕೊತೀರಿ, ಸಬ್ಸ್ಕ್ರೈಬ್. ದೋಸ್ತರ ನೋಡ್ರಪ್ಪ, ಕೆರೆ ಹೆಂಗೆ ಕಾಣಾಕತೈತಿ. ಇಲ್ಲಿ ನೋಡ್ರಿ, ಇಲ್ಲೊಂದು ಪೆಟ್ರೋಲ್ ಬಂಕ್ ಕಾಣತೈತಲ್ಲ, ಆ ಪೆಟ್ರೋಲ್ ಬಂಕ್ ಕಾಣುವಂಥದ್ದು ಏನೈತಲ್ಲ ಅದ್ರ ಹಿಂದ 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 ಕಾಲೇಜ್ ಬರ್ತೈತಿ. ನಾವು ಕೂಡ ನೋಡ್ರಿ ಮುಂದೆ ಮುಂದೆ ಹೊಂಟ್ವಿ. ಹಂಗ ನಿಮ್ಗೆ ಏನ್ರಿಪ್ಪ ಅಂತಂದ್ರೆ ಕುಂದಗೋಳು ತಾಲೂಕಿನ ಒಂದು ಸಣ್ಣದಾದಂಥ ವಿಡಿಯೋ ಮಾಡಿ ತೋರ್ಸಾಕತ್ತೀನಿ ದೋಸ್ತ್ರ. ನೋಡ್ರಿಪ್ಪ, ಇಲ್ಲೆಲ್ಲ ಹೆಂಗೈತಿ ಅಂಗಡಿ ಅದಾವ, ಹಂಗ ಹೊಂಟೇವಿ ನಾವು. ಕಾರ್ ಹೊಣತ, ಬೈಕ್ ಹೊಣತ, ಹಂಗ ಆಟೋ ಹೊಣತ, ನಾವು ಹೊಂಟಿವಿ ಹೊಂಟಿವಿ ಹೊಂಟಿ ಮುಂದೆ ಹಂಗ ಹೊಂಟಿವಿ. ಏನು ಮಾಡಕ್ಕೆ ಆಗಂಗಿಲ್ರಿಪ್ಪ, ಕೆಲ್ಸದ ಮೇಲೆ ಅಂತ ನಾವು ಈ ಕಡೆ ಬಂದ್ವಿ ದೋಸ್ತ್ರ. ಇವಾಗ ಒಳಗಡೆ ಬಂದ್ವಿ, ಕುಂದಗೋಳ ಏನೈತಲ್ಲ ಒಳಗಡೆ ಬಂದ್ವಿ. ಈ ಒಳಗಡೆ ಬಂದು ಏನಪ್ಪಾ ಅಂತಂದ್ರೆ ಒಂದು ಸಣ್ಣದಂಥ ಮಾರ್ಕೆಟ್ ಕಾಣ್ತೈತಿ ನಿಮ್ಗೆ. ಅಲ್ಲಿ ಮಾರ್ಕೆಟಿನ ಒಂದು ನೋಟವನ್ನು ನಿಮ್ಗೆ ತೋರಿಸ್ತೀನಿ ದೋಸ್ತ್ರ. ಇಲ್ಲಿ ನೋಡ್ರಿಪ್ಪ, ಒಂದು ಸಣ್ಣದಂಥ ದವಾಖಾನಿ ಕಾಣತೈತಿ. ಅಲ್ಲಿ ಶರ್ಮಾ ಡಾಕ್ಟರ್ ಅಂತ ಇರ್ತಾರ. ಇಲ್ಲಿ ನೋಡ್ರಿ, ಇಲ್ಲಿ ನಾವು ಒಳ ಒಳಗೆ ಹೊಂಟ್ವಿ. ಇಲ್ಲಿ ಒಬ್ರು ಪಾಟೀಲ್ ಡಾಕ್ಟರ್ ಅಂತ ಇರ್ತಾರೆ. ನಾವು ಕೂಡ ತೋರಿಸಿ ತೋರಿಸಿ ನಿಮ್ಗೆ ಹೊಂಟೇನಿ. ಇಲ್ಲೊಬ್ರು ಮುಲ್ಲಾ ಡಾಕ್ಟರ್ ಅಂತ ಇರ್ತಾರ, ಇಲ್ಲಿ ಕೊಪ್ಪದ ಡಾಕ್ಟರ್ ಅಂತ ಇರ್ತಾರ. ಮುಂದೆ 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 ಹೊಂಟು ಅಂದ್ಮೇಲೆ ಇಲ್ಲಿ ಒಬ್ರ ಕಡೆ ಒಬ್ರು ಡಾಕ್ಟರ್ ಇರ್ತಾರ. ಅಲ್ಲೇ ಮುಂದೆ ಮುಂದೆ ಹೊಂಟ್ವಿ ದೋಸ್ತ್ರ. ನೋಡ್ರಿಪ್ಪ, ಎಷ್ಟು ಮಸ್ತಾಗಿ ಕಾಣಕತೈತಿ ವಿಡಿಯೋ ದೋಸ್ತ್ರ. ಇದು ಮಾರ್ಕೆಟ್ನ ಒಂದು ರೋಡ್ ಇದೆ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ರೋಡ್ ರೀಪ ಇದು ಸಣ್ಣದಂತ ಮಾರ್ಕೆಟ್ ಬರ್ತೈತಿ. ಇಲ್ಲಿ ನೋಡ್ರಿಪ್ಪ, ಒಂದು ಶ್ರೀರಾಮ್ ಮೆಡಿಕಲ್ ಜನರಲ್ ಸ್ಟೋರ್ ಅಂತ ಕಾಣತೈತಿ. ಇಲ್ಲಿ ನೋಡ್ರಿಪ್ಪ, ಒಂದು ಹೂವು ಹಣ್ಣು ಹಂಪ್ಲು ಎಲ್ಲ ಮಾರತಾರ, ಹಂಗ ಮಾಲೆಗಳನ್ನ ಮಾರ್ತಾ ಇದ್ದಾರೆ. ಇದು ಸಣ್ಣದಾದಂತ ಏನ್ರಿಪ್ಪ ಅಂತಂದ್ರ ಮಾರ್ಕೆಟ್ ಇದೆ. ಆ ಮಾರ್ಕೆಟ್ನಾಗ ನಾವು ಕೂಡ ಏನ್ರಿಪ್ಪ ಅಂತಂದ್ರ ಹಂಗ ಒಂದು ರೌಂಡ್ ಹಾಕಿದ್ವಿ. ಇಲ್ಲೊಂದು ಸಣ್ಣ ಹೋಟೆಲ್ ಕಾಣಾಕತೈತಿ ನೋಡ್ರಿ. ಹಂಗ ಮುಂದೆ ಬಂದ ಕೂಡಲೇ ಇಲ್ಲೊಂದು ಶಿವಾ ಮೆಡಿಕಲ್ ಅಂತ ಕಾಣತೈತಿ. ಅಲ್ಲೊಂದು ಮುಂದೆ ಒಬ್ರು ಡಾಕ್ಟರ್ ಸಿಗ್ತಾರ. ಹಂಗ ನಾವು ಇಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ಏನ್ರಿಪ್ಪ ಬಸ್ ಸ್ಟ್ಯಾಂಡ್ ಕಡೆ ಬಂದ್ವಿ. ಬಸ್ ಸ್ಟ್ಯಾಂಡ್ ಕಡೆ ಮುಂದೆ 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 ಹೊಂಟ ಕೂಡಲೇ ಇಲ್ಲಿ ಕಬ್ಬಿನ ಹಾಲು, ಎರಡು ಮೂರು ಕಬ್ಬಿನ ಹಾಲು ಅಂಗಡಿ ಅದಾವ್ರಿ. ಮಸ್ತ್ ಕಬ್ಬಿನ ಹಾಲು ಕೊಡ್ತಾರ. 20 ರೂಪಾಯಿ ಒಂದು ಕಬ್ಬಿನ ಹಾಲು ಕುಡಿಬೇಕ್ರಿ, ಮಸ್ತ್ ಇರ್ತೈತಿ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಕಬ್ಬಿನ ಹಾಲು ಕುಡಿಬೇಕ್ರಿ, ಒಳ್ಳೇದು, ಆರೋಗ್ಯಕ್ಕೆ ಒಳ್ಳೇದು. ಆದ್ರೆ ಹೀಟ್ ಭಾಳ. ಆದರೆ ಬ್ಯಾಸ್ಗೆ ಕುಡಿಬೇಕು, ಮಸ್ತ್ ಒಂದು ಸ್ವಲ್ಪ ಎನರ್ಜಿ ಕೊಡ್ತೈತಿ, ಎನರ್ಜಿ ಡ್ರಿಂಕ್ ಅಂತ ಹೇಳ್ಬೋದು. ದೋಸ್ತ್ರ ನೋಡ್ರಿಪ್ಪ, ಎಷ್ಟು ಮಸ್ತ್ ಕಾಣಾಕತೈತಿ ನಮ್ಮ ಕುಂದಗೋಳದ ಒಂದು ನೋಟವನ್ನು ನೋಡಾತ್ತೀರಿ. ಫೈನಲಿ ಕುಂದಗೋಳ ಬಸ್ ಸ್ಟ್ಯಾಂಡದ ಒಂದು ರೋಡ್ ಇದೆ. ಬಸ್ ಸ್ಟ್ಯಾಂಡ್ ನಿಮಗೆ ಕಾಣಾಕತ್ತೈತಿ ನೋಡ್ರಿಪ್ಪ, ಇದ ಬಸ್ ಸ್ಟ್ಯಾಂಡ್. ಎಲ್ಲರೂ ಕೈ ಮಕ್ಕೋರಿಪ್ಪ ಎಲ್ಲರೂ ಬಸ್ ಸ್ಟ್ಯಾಂಡ್ಗೆ. ಆ್ಯಕ್ಚುಲಿ ಇದು ಕುಂದಗೋಳ ಬಸ್ ಸ್ಟ್ಯಾಂಡ. ಇಲ್ಲೇ ಸ್ಕೂಲ್ಗೆ ಹೋಗೋರು, ಕಾಲೇಜ್ ಹೋಗೋರು ಎಲ್ಲರೂ ಬಂದು, ಆ ಕಡೆ ಈ ಕಡೆ ಊರಿಗೆ ಹೋಗೋರು ಎಲ್ಲ ಇಲ್ಲೇ ಬಂದು ವೇಟ್ ಮಾಡಿ ಅವ್ರ ಊರು ಊರಿಗೆ, ಈ ಕಡೆ ಕುಬೇಳ, ಕುಂದಗೋಳ, ಆ ಕಡೆ ಸಂಶಿ, ಲಕ್ಷ್ಮೇಶ್ವರ ಎಲ್ಲ ಕಡೆ ಹೋಗೋರು ಇಲ್ಲೇ ಬಂದು ನಿಂತು ಬಂದು ಹೋಗ್ತಾರೆ. ದೋಸ್ತ್ರ, ಇದ ನೋಡ್ರಿಪ್ಪ ನಮ್ಮ ಕುಂದಗೋಳದ ವಿಡಿಯೋ ನಿಮ್ಗೆ ತೋರ್ಸೇನಿ. ಹಂಗೆ ಲೈಕ್ಸ್ ಮಾಡ್ಕೊಂತೀರಿ, ಶೇರ್ ಮಾಡ್ಕೊಂತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂತೀರಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.